Hi friends, B M T C conductor ಹುದ್ದೆಯ ಎಚ್ ಕೆ ಅವರ ದಾಖಲೆ ಪರಿಶೀಲನೆ ಆಲ್ರೆಡಿ ಮುಗಿದಿದೆ. ಈಗ ಎನ್ ಎಚ್ ಕೆ ಅವರದು ಕೂಡ ಮುಂದೆ ದಾಖಲೆ ಪರಿಶೀಲನೆ ನಡೆಸಲಾಗುವುದು. ಹಾಗಾದರೆ ತುಂಬ ಜನರು ಕೇಳುತ್ತಾ ಇದ್ದಾರೆ ಕಮೆಂಟ್ನಲ್ಲಿ, ಯಾವೆಲ್ಲ ದಾಖಲೆಗಳು ತೆಗೆದುಕೊಂಡು ಹೋಗಬೇಕು ಮತ್ತು ಸ್ಪೆಷಲಿ ಕನ್ನಡ ಮಾಧ್ಯಮ ಮತ್ತು ಗ್ರಾಮೀಣ ಪ್ರಮಾಣ ಪತ್ರ ಇದಕ್ಕೆ ಎಷ್ಟು ವರ್ಷ ವ್ಯಾಲಿಡಿಟಿ ಇರುತ್ತದೆ, ಅದು ಯಾವ ರೀತಿ ಇರುತ್ತದೆ ಅಂತ ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಯಾರೆಲ್ಲ ನನ್ನ ಚಾನೆಲ್ ಹೊಸದಾಗಿ ನೋಡುವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ಅದೇ ರೀತಿ ನಾನು ನಿನ್ನೆ ಒಂದು ವಿಡಿಯೋದಲ್ಲಿ ತಿಳಿಸಿಕೊಟ್ಟಿದ್ದೇನೆ, ತುಂಬ ಜನರ ಒಂದು ಹೈಟ್ ಅವರು ಚೆಕ್ ಮಾಡಿದಾಗ ಅವರಿಗೆ ಹೆಚ್ಚು ಇತ್ತು, ಬಟ್ ವೆರಿಫಿಕೇಷನ್ ಟೈಮ್ನಲ್ಲಿ ಅವರ ಒಂದು ಹೈಟ್ ಕಡಿಮೆ ತೋರಿಸಿತು. ಅದರ ಸಲುವಾಗಿ ಅವರನ್ನು ರಿಜೆಕ್ಟ್ ಮಾಡಿದ್ದಾರೆ ಅಂತ ಡಿಸ್ಕ್ವಾಲಿಫೈಡ್. ಸೊ ನಾನು ಅದರ ಸಲುವಾಗಿ ನೀವು ಹೊರಗಡೆ ಒಂದು ಸಲ ನಿಮ್ಮ ಒಂದು ಹೈಟನ್ನು ಚೆಕ್ ಮಾಡಿ, ಆಮೇಲೆ ನೀವು ಖುದ್ದಾಗಿ ಕೆ ಇ ಒಂದು ಆಫೀಸಿಗೆ ವಿಸಿಟ್ ಆಗಿ ನೀವು ಹೊರಗಡೆ ಮಾಡಿಸಿದ ಒಂದು ಹೈಟಿನ ಪ್ರತಿಯನ್ನು ತೆಗೆದುಕೊಂಡು ಆಕ್ಷೇಪಣೆಯನ್ನು ಸಲ್ಲಿಸಿ. ನೋಡಿ, ಇದು B M T C conductor ಹುದ್ದೆಯ ನೋಟಿಫಿಕೇಷನ್ ಆಗಿದೆ. ಈ ಒಂದು ನೋಟಿಫಿಕೇಷನಲ್ಲಿ ಎಲ್ಲ ಮಾಹಿತಿಯನ್ನು ನೀಡಿದ್ದಾರೆ, ಯಾವೆಲ್ಲ ದಾಖಲೆಗಳು ಬೇಕು ಮತ್ತು ಕನ್ನಡ ಮಾಧ್ಯಮ ಮತ್ತು ಗ್ರಾಮೀಣ ಮಾಧ್ಯಮ ಮತ್ತು ಇನ್ನುಳಿದ ಒಂದು ಮೀಸಲಾತಿಯ ಸಲುವಾಗಿ ಯಾವ ಒಂದು ಫಾರ್ಮ್ಯಾಟ್ನಲ್ಲಿ ನಿಮ್ಮ ಒಂದು ಪ್ರಮಾಣ ಪತ್ರ ಇರಬೇಕು, ಸಂಪೂರ್ಣ ಮಾಹಿತಿಯಲ್ಲೂ ಮಾಹಿತಿಯನ್ನು ಇಲ್ಲಿ ನೀಡಿದ್ದಾರೆ. ಮೊದಲನೇದಾಗಿ ಇದು ಪಿ ಯು ಸಿ ಮೇಲೆ ಕರೆದಿದ್ದಾರೆ. ಸೊ ನಿಮ್ಮ ಹತ್ತಿರ ಒಂದು P U C marks card, ಅದೇ ರೀತಿ ಡಿಪ್ಲೊಮಾದವರು ಕೂಡ ಈ ಒಂದು ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಲು ಅವಕಾಶ ಮಾಡಿಕೊಟ್ಟಿದ್ದರು. ಸೊ ಮೂರು ವರ್ಷಗಳ ಡಿಪ್ಲೊಮಾ ಮಾಡಿದ ಒಂದು ಅಂಕಪಟ್ಟಿ ನಿಮ್ಮ ಹತ್ತಿರ ಇರಬೇಕು. ಅದೇ ರೀತಿ ಎರಡನೇದಾಗಿ ನಿಮ್ಮ ಹತ್ತಿರ ಕಂಡಕ್ಟರ್ ಲೈಸೆನ್ಸ್, ಅಲ್ಲಿ ನಿಮ್ಮ ಒಂದು batch number, conductor batch number ಕೂಡ ಇರುತ್ತದೆ. ಆಮೇಲೆ ತುಂಬ ಜನರು ಇದು ಒಂದು ಇಂಪಾರ್ಟೆಂಟ್, ಕನ್ನಡ ಮಾಧ್ಯಮ ಮತ್ತು ಗ್ರಾಮೀಣ ಮಾಧ್ಯಮ. ಸೊ ಕನ್ನಡ ಮಾಧ್ಯಮ ಮತ್ತು ಗ್ರಾಮೀಣ ಮಾಧ್ಯಮ ಇಲ್ಲಿ ನೀವು ನೋಡಬಹುದು. ಈ ಅವರು ಇಲ್ಲಿ ನೋಟಿಫಿಕೇಷನಲ್ಲಿ ನೀಡಿದ್ದಾರೆ ನೋಡಿ, ಗ್ರಾಮೀಣ ಅಭ್ಯರ್ಥಿಗಳಿಗೆ ಮೀಸಲಾತಿ. ಈ ಒಂದು ಗ್ರಾಮೀಣ ಅಭ್ಯರ್ಥಿಗಳ ಮೀಸಲಾತಿ ಯಾವ ಒಂದು ನಮೂನೆ ಅಂತ ಇರುತ್ತದೆ. ಅದಕ್ಕೆ ಈ ಪ್ರಮಾಣ ಪತ್ರದ ಸೂಚನೆಯನ್ನು ಅಧಿಸೂಚನೆಯ ಕೊನೆಯ ಭಾಗದಲ್ಲಿ ಅನುಬಂಧ ಆ ಇಲ್ಲಿ ಒಂದು ಅದರಲ್ಲಿ ತೋರಿಸಲಾಗಿದೆ. ತಪ್ಪಿದ್ದಲ್ಲಿ ಅಂಥ ಅಭ್ಯರ್ಥಿಗಳು ಗ್ರಾಮೀಣ ಮೀಸಲಾತಿಗೆ ಅರ್ಹರಾಗಿರುತ್ತಾರೆ.
ನೋಡಿ, ಈ ಒಂದು ಫಾರ್ಮ್ಯಾಟ್ನಲ್ಲಿ ನಿಮ್ಮ ಒಂದು ಗ್ರಾಮೀಣ ಪ್ರಮಾಣ ಪತ್ರ ನೀವು ಮಾಡಿಸಿದ್ದು ಇರಬೇಕು. ಫಾರ್ ಎಕ್ಸಾಂಪಲ್, ಅವರು ಇಲ್ಲಿ ಕೆಳಗಡೆ ನೋಡಿ, ಯಾವ ಒಂದು ಫಾರ್ಮ್ಯಾಟ್ನಲ್ಲಿ ನಿಮ್ಮ ಪ್ರಮಾಣ ಪತ್ರ ನೀವು ಮಾಡಿಸಬೇಕು ಅಂತ ಇಲ್ಲಿ ಸಂಪೂರ್ಣ ಮಾಹಿತಿಯನ್ನು ನೀಡಿದ್ದಾರೆ. ಈಗ ನಾವು ಗ್ರಾಮೀಣ ಪ್ರಮಾಣ ಪತ್ರ ನೋಡಿ ಫ್ರೆಂಡ್ಸ್, ಗ್ರಾಮೀಣ ಪ್ರಮಾಣ ಪತ್ರ ಇಲ್ಲಿ ಇದೆ. ಅನುಬಂಧ ಆ ಈ ಒಂದು ಫಾರ್ಮ್ಯಾಟ್ನಲ್ಲಿ ನಿಮ್ಮ ಒಂದು ಗ್ರಾಮೀಣ ಪ್ರಮಾಣ ಪತ್ರ ಇರಬೇಕು. ನೀವು ಹೊರಗಡೆಯಲ್ಲಿ ಗ್ರಾಮೀಣ ಪ್ರಮಾಣ ಪತ್ರ ಕೊಡಿ ಅಂತ ಹೇಳಿದಾಗ ನಿಮಗೆ ಈ ಥರ ಒಂದು ಅವರು ಫಾರ್ಮ್ಯಾಟ್ ಕೊಡುತ್ತಾರೆ. ಇದನ್ನು ನೀವು ಮೊದಲು ಒಂದ ನೀವು ಒಂದನೇ ತರಗತಿಯಿಂದ ಹತ್ತನೇ ತರಗತಿಯಲ್ಲಿ ಎಲ್ಲಿ ವ್ಯಾಸಂಗ ಮಾಡಿದ್ದೀರಿ ಆ ಒಂದು ಸ್ಕೂಲಿನಲ್ಲಿ ನೀವು ಹೋಗಿ ನೋಡಿ, ಇಲ್ಲಿ ಗ್ರಾಮೀಣ ಪ್ರಮಾಣ ಪತ್ರ ಕೂಡ ಇದೆ. ಅದೇ ರೀತಿ ಕನ್ನಡ ಮಾಧ್ಯಮ ಪ್ರಮಾಣ ಪತ್ರ, ವ್ಯಾಸಂಗ ಪ್ರಮಾಣ ಪತ್ರ, ಇದು ಅನುಬಂಧ ಇ ಈ ಒಂದು ಫಾರ್ಮ್ಯಾಟ್ನಲ್ಲಿ ಇರಬೇಕು. ಅದೇ ರೀತಿ ಅವರು ಕಾಸ್ಟ್ ಜಾತಿ ಪ್ರಮಾಣ ಪತ್ರ ಇಲ್ಲಿ ನೋಡಿ, ಜನರಲ್ ಮೆರಿಟ್ ಅವರಿಗೆ ಅನುಬಂಧ ಆ ಈ ಒಂದು ಫಾರ್ಮ್ಯಾಟ್ನಲ್ಲಿ ಅವರು ಮಾಡಿಸಿರಬೇಕು. ನೋಡಿ, ಜಾತಿ ಪ್ರಮಾಣ ಪತ್ರ two A, two B, three A, three B ಈ ಗುಂಪಿಗೆ ಸೇರಿದ ಅಭ್ಯರ್ಥಿಗಳಿಗೆ ಅನುಬಂಧ ಅ ಈ ಒಂದು ಫಾರ್ಮ್ಯಾಟ್ನಲ್ಲಿ ನೀವು ಮಾಡಿಸಿರುವ ಒಂದು ಪ್ರಮಾಣ ಪತ್ರ ಇರಬೇಕು. ಅದೇ ರೀತಿ ಇಲ್ಲಿ ನೋಡಿ, ಇದು ಹಿಂದುಳಿದ ವರ್ಗ ಎಸ್ ಸಿ ಎಸ್ ಟಿ ಅವರಿಗೆ, ಪ್ರವರ್ಗದವರಿಗೆ ಈ ಒಂದು ಇಲ್ಲಿ ಕಾಣಿಸುತ್ತಾ ಇದೆಯಲ್ಲ, ಈ ಒಂದು ಅನುಬಂಧ ಅ ಈ ಒಂದು ಫಾರ್ಮ್ಯಾಟ್ನಲ್ಲಿ ನೀವು ಮಾಡಬೇಕು. ಇಲ್ಲಿ ಸಂಪೂರ್ಣ ಇಲ್ಲಿ ನೋಡಿ, ಪರಿಶಿಷ್ಟ ಅದು ಸಾರಿ ಇದು ಪ್ರವರ್ಗ ಒಂದು, ಇದು ಪರಿಶಿಷ್ಟ ಪಂಗಡ ಪರಿಶಿಷ್ಟ ಜಾತಿಯವರಿಗೆ ಈ ರೀತಿಯ ಒಂದು ಅನುಬಂಧ ಅ ಈ ಒಂದು ಫಾರ್ಮ್ಯಾಟ್ನಲ್ಲಿ ನೀವು ಮಾಡಿರುವ ನಿಮ್ಮ ಹತ್ತಿರ ಪ್ರಮಾಣ ಪತ್ರ ಇರಬೇಕು. ಈ ಒಂದು ಫಾರ್ಮ್ಯಾಟ್ನಲ್ಲಿ ಪ್ರಮಾಣ ಪತ್ರ ಇದ್ದರಷ್ಟೇ ಅವರು ಕನ್ಸಿಡರ್ ಮಾಡುತ್ತಾರೆ. ಇಲ್ಲದಿದ್ದರೆ ಅವರು ಜನರಲಲ್ಲಿ ಸಾಮಾನ್ಯ ವರ್ಗದಲ್ಲಿ ಅವರು ನಿಮ್ಮನ್ನು ಆಯ್ಕೆ ಮಾಡಿ. ನೋಡಿ, ಕನ್ನಡ ಮಾಧ್ಯಮ ಮತ್ತು ಗ್ರಾಮೀಣ ಮಾಧ್ಯಮ ಅಂದರೆ ನೋಡಿ, ನೀವು ಎಲ್ಲಿ ಒಂದನೇ ತರಗತಿಯಿಂದ ಹತ್ತನೇ ತರಗತಿಯವರೆಗೆ ವ್ಯಾಸಂಗ ಮಾಡಿದ ಆ ಒಂದು ಪ್ರಮಾಣ ಪತ್ರ ಆಗಿರುತ್ತದೆ. ಆ ಒಂದು ಸ್ಕೂಲ್ ಅಂತ ಹೇಳಬಹುದು ನೀವು. ಅದು ಗ್ರಾಮೀಣ ಒಂದು ನಿಮ್ಮ ಒಂದು ಗ್ರಾಮದಲ್ಲಿ ಇರಬೇಕು. ಗ್ರಾಮ ನಿಮಗೆ ಒಂದು ಗ್ರಾಮ ಇರುತ್ತದೆ ಅಲ್ಲ, ಆ ಒಂದು ಗ್ರಾಮದ ಒಳಗಡೆ ಆ ಒಂದು ಸ್ಕೂಲ್ ಇದ್ದರೆ ಮತ್ತು ನೀವು ಅಲ್ಲಿ ಅದು ಕನ್ನಡ ಮೀಡಿಯಮ್ ಆಗಿರಬೇಕು. ಕನ್ನಡ ಮೀಡಿಯಮ್ ಆದರೆ ಅಲ್ಲಿ ನಿಮಗೆ ಅವರು ಒಂದನೇ ತರಗತಿಯಿಂದ ಹತ್ತನೇ ತರಗತಿವರೆಗೆ ಅವರು ಈ ಒಂದು ಫಾರ್ಮ್ಯಾಟ್ ತೆಗೆದುಕೊಂಡು ಹೋದರೆ ಅವರು ನೀವು ಒಂದರಿಂದ ಎರಡನೇ ಕ್ಲಾಸ್ ಯಾವ ಇಯರ್ನಲ್ಲಿ ಪಾಸ್ ಮಾಡಿದ್ದಾರೆ ಅಂತ ಅವರು ಬರೆದು ಕೊಡುತ್ತಾರೆ. ನೋಡಿ, ಫಾರ್ ಎಕ್ಸಾಂಪಲ್ ನನ್ನ ಹತ್ತಿರ ಒಂದು ಓಲ್ಡ್ ಫಾರ್ಮ್ಯಾಟ್ ಇದೆ. ನೀವು ನೋಡಿ, ನಿಮಗೆ ಕೂಡ ಸ್ವಲ್ಪ ಐಡಿಯಾ ಬರುತ್ತದೆ ಯಾವ ರೀತಿ ಇರುತ್ತದೆ ಅಂತ. ನೋಡಿ ಫ್ರೆಂಡ್ಸ್, ಇದು ಕನ್ನಡ ಮಾಧ್ಯಮ ವ್ಯಾಸಂಗ ಪ್ರಮಾಣ ಪತ್ರ. ಇದು ಟೂ ತೌಸಂಡ್ ಏಯ್ಟೀನಲ್ಲಿ ವ್ಯಾಸಂಗ ಮಾಡಿದ ಒಂದು ಓಲ್ಡ್ ಕನ್ನಡ ಮಾಧ್ಯಮ ಮತ್ತು ಗ್ರಾಮೀಣ ವ್ಯಾಸಂಗ ಪ್ರಮಾಣ ಪತ್ರ. ಮೊದಲು ಈ ಥರ ಇತ್ತು, ಈಗ ಫಾರ್ಮ್ಯಾಟ್ ಚೇಂಜ್ ಆಗಿದೆ. ನಾನು ಯಾವ ಥರ ಫಾರ್ಮ್ಯಾಟ್ ಇದೆ ಅಂತ ಅವರು ನೋಟಿಫಿಕೇಷನಲ್ಲಿ ಕೂಡ ಹಾಕಿದ್ದಾರೆ. ಸೊ ನೋಡಿ, ಇಲ್ಲಿ ಒಂದನೇ ತರಗತಿಯಿಂದ ಏಳನೇ ತರಗತಿವರೆಗೆ ಒಂದು ಸ್ಕೂಲಿನಲ್ಲಿ ಅವರು ಓದಿದರು. ಸೊ ಅದರ ಸಲುವಾಗಿ ಅವರು ಒನ್ ಟು ಸೆವೆನ್ ಮೊದಲು ಮಾಡಿದ್ದಾರೆ ಬೇರೆ ಒಂದು ಸ್ಕೂಲಿನಲ್ಲಿ. ನೋಡಿ ಇಲ್ಲಿ ಯಾವ ರೀತಿ ನೋಡಿ, ಅಲ್ಲಿ ಯಾವ ಒಂದು ಒಂದನೇ ತರಗತಿ, ಎರಡನೇ ತರಗತಿ, ಇಲ್ಲಿ ಒನ್ ಟು ಸೆವೆನ್ ತರಗತಿ ಯಾವ ಒಂದು ಇಯರ್ನಲ್ಲಿ ನೀವು ಕಂಪ್ಲೀಟ್ ಮಾಡಿದ್ದೀರಿ ಅಂತ ಈ ಥರ ಅವರು ಬರೆದು ಕೊಡುತ್ತಾರೆ. ಆಮೇಲೆ ಅಲ್ಲಿ ನಿಮ್ಮ ಒಂದು ಹೆಡ್ ಮಾಸ್ಟರ್ ಸೈನ್ ಹಾಕಿ, ಆಮೇಲೆ ಅದನ್ನು ನೀವು ನಿಮ್ಮ ತಾಲೂಕಿನ ಕ್ಷೇತ್ರ ಶಿಕ್ಷಣಾಧಿಕಾರಿ ಹತ್ತಿರ ಹೋಗಿ ನೀವು ಅಲ್ಲಿ ಕೂಡ ಸೈನ್ ಹಾಕಿಸಬೇಕು. ಈಗ ನಂದು ಒನ್ ಟು ಸೆವೆನ್ ಬೇರೆ ಸ್ಕೂಲು ಮತ್ತು ನೋಡಿ ಇದು ಏಟ್ ಟು ಟೆನ್ ಬೇರೆ ಸ್ಕೂಲ್ ಇತ್ತು. ಸೊ ಅದರ ಸಲುವಾಗಿ ಏಟ್ ಟು ಟೆನ್ ಬೇರೆ ಒಂದು ಪ್ರಮಾಣ ಪತ್ರ ಮಾಡಿದ್ದಾರೆ. ಈ ರೀತಿ ನೀವು ಮೊದಲು ನಿಮ್ಮ ಒಂದು ಸ್ಕೂಲಿನಲ್ಲಿ ಬರೆಸಿಕೊಂಡು ಅವರ ಹತ್ತಿರ ಸೈನ್ ಹಾಕಿಸಿಕೊಂಡು ಆಮೇಲೆ ನೀವು ಕ್ಷೇತ್ರ ಶಿಕ್ಷಣಾಧಿಕಾರಿ ಹತ್ತಿರ ಹೋಗಿ ಸೈನನ್ನು ಹಾಕಿಸಬೇಕು. ಇದು ಓಲ್ಡ್ ಫಾರ್ಮ್ಯಾಟ್ ಆಗಿದೆ, ಈಗ ಒಂದು ಬೇರೆ ಫಾರ್ಮ್ಯಾಟ್ ಇದೆ. ನೀವು ನೋಡಿಕೊಳ್ಳಿ ನಿಮ್ಮ ಹತ್ತಿರ ಯಾವ ಒಂದು ಫಾರ್ಮ್ಯಾಟಲ್ಲಿ ನಿಮ್ಮ ಒಂದು ಕನ್ನಡ ಮಾಧ್ಯಮ ಮತ್ತು ಗ್ರಾಮೀಣ ಮಾಧ್ಯಮ ಇದೆ ಅಂತ. ಇದಕ್ಕೆ ಯಾವುದೇ ರೀತಿಯ ಒಂದು ವ್ಯಾಲಿಡಿಟಿ ಇರುವುದಿಲ್ಲ. ಬಟ್ ಅವರು ನೋಟಿಫಿಕೇಷನಲ್ಲಿ ಏನು ಮೆನ್ಷನ್ ಮಾಡಿದ್ದಾರೆ, ಯಾವ ಒಂದು ಫಾರ್ಮ್ಯಾಟ್ನಲ್ಲಿ ಇರಬೇಕು ಅಂತ ಅವರು ಅಲ್ಲಿ ಮಾಹಿತಿಯನ್ನು ನೀಡುತ್ತಾರೆ. ಆ ಒಂದು ಫಾರ್ಮ್ಯಾಟ್ನಲ್ಲಿ ನಿಮ್ಮ ಒಂದು ಕನ್ನಡ ಮಾಧ್ಯಮ ಆಗಲಿ ಅಥವಾ ಬೇರೆ ಯಾವುದಾದರೂ ಒಂದು ಪ್ರಮಾಣ ಪತ್ರ ಆ ಒಂದು ಫಾರ್ಮ್ಯಾಟ್ನಲ್ಲಿ ಇರಬೇಕು. ಬಟ್ ಕಾಸ್ಟ್ ಸರ್ಟಿಫಿಕೇಟ್ ಇದಕ್ಕೆ ವ್ಯಾಲಿಡಿಟಿ ಇರುತ್ತದೆ, ನಿಮಗೆ ಗೊತ್ತಿದೆ. ಬಟ್ ಕನ್ನಡ ಮಾಧ್ಯಮ ಆಮೇಲೆ ಗ್ರಾಮೀಣ ವ್ಯಾಸಂಗ ಪ್ರಮಾಣ ಪತ್ರ ಇದಕ್ಕೆ ಯಾವುದೇ ರೀತಿಯಿಂದ ವ್ಯಾಲಿಡಿಟಿ ಇರುವುದಿಲ್ಲ. ಆ ಒಂದು ಫಾರ್ಮೆಟ್ನಲ್ಲಿ ನಿಮ್ಮ ಒಂದು ಕನ್ನಡ ಮಾಧ್ಯಮ ಮತ್ತು ಗ್ರಾಮೀಣ ವ್ಯಾಸಂಗ ಪ್ರಮಾಣ ಪತ್ರ ಇದ್ದರೆ ಅದು ನಡೆಯುತ್ತದೆ. ಇದರ ಬಗ್ಗೆಯೂ ಕೂಡ ಏನಾದರೂ ಡೌಟ್ ಇದ್ದರೆ ನೀವು ಕಮೆಂಟ್ ಸೆಕ್ಷನಲ್ಲಿ ಕೇಳಬಹುದು.